ಒಳ್ಳೇದಾಗ್ಲಿ ನಮ್ಮ D boss ಕಡೆಯಿಂದ ನಿಮ್ಗೂ ಒಳ್ಳೇದಾಗ್ಲಿ. ರಕ್ಷಕ್ ಬಾಸ್, ಅವ್ರ ಬಾಸ್, ಇವ್ರ ಬಾಸ್ ಬೇಡ, D boss ಅಂದ್ರೆ ನಿಮ್ ಫಿಲಮ್ ಎಲ್ಲೋ ಹೋಗ್ಬಿಡ್ತೈತೆ.
ಏನು ಏನು ಹೆಸರಿಗಷ್ಟೇ ಒಳ್ಳೆ ಹುಡುಗ, ಹುಟ್ಟು ರೌಡಿ
ಎಲ್ಲ ಜನ ಸರ್ ಜನ
ಬಿಡ್ತಾನೆ ಇಲ್ಲ ರೀ. ನನ್ನ ತಮ್ಮನ ವಿರುದ್ಧ ಹೋರಾಟ ಮಾಡ್ಬೇಕ್ರಿ. ಆ ತಮ್ಮನ ಬಿಟ್ಟು
ಒಳ್ಳೇದಾಗ್ಲಿ ನಮ್ಮ D boss ಕಡೆಯಿಂದ ನಿಮ್ಗೂ ಒಳ್ಳೇದಾಗ್ಲಿ. ನೀವೊಂದು ಪ್ರೆಸ್ ಮೀಟ್ ಮಾಡಿ ನಮ್ಗೆ ಹೇಳ್ಬಿಟ್ರೆ ನಿಮ್ಮ ಫಿಲಮ್ ಇನ್ನೂ ಒಂದು ಲೆವೆಲ್ಗೆ ಹೋಗ್ಬಿಡ್ತೈತೆ. ರಕ್ಷಕ್ ಬಾಸ್, ಅವ್ರ ಬಾಸ್, ಇವ್ರ ಬಾಸ್ ಬೇಡ, D boss ಅಂದ್ರೆ ನಿಮ್ಮ ಫಿಲಮ್ ಎಲ್ಲೋ ಹೋಗ್ಬಿಡ್ತೈತೆ.
ನನಗೆ ಒಂದ್ ನಿಮಿಷ, ನನಗೆ ಗುರುನೇ ಬಾಸ್.
ಡಿ ಬಾಸ್
ಗುರು ಕನ್ನಡ ಸಿನಿಮಾ ನೋಡಿ ಕನ್ನಡಿಗನಾದ್ರೆ ಗುರು ನನಗೆ ಬಾಸ್. ನೇರವಾಗಿ ಹೇಳ, ಅರುಣ್ ನನಗೆ ಬಾಸ್. ಸರ್ ಬನ್ನಿಲಿ ಒಂದ್ ನಿಮಿಷ, ಬನ್ನಿಲಿ ಸರ್.
ಎಲ್ಲಾ ಬಾಸ್ ಹಂಗೆ ಡಿ ಬಾಸ್
ಸುಮ್ಮನಿರು ಒಂದ್ ನಿಮಿಷ. ಈ ಅಪ್ಪ ಸೆಕ್ಯೂರಿಟಿ ಅವ್ರಲ್ಲ, ಇವ್ರು ನನಗೆ ಬಾಸ್.
ಅವರು ಬಾಸ್.
ಇವರು ನೋಡಿದ್ರೆ ಪ್ರಥಮ್. ನಾನು ಯಾರಿಗೂ ತಲೆ ಕೆಡ್ಸ್ಕೊಳ್ಳೋಗತ್ತಿಲ್ಲ. ನೀವು ಯಜಮಾನ್ರೆ, ನೀವೇ ನನಗೆ ಬಾಸ್. ತಲೆ ಕೆಡ್ಸ್ಕೊಬೇಡಿ. ಯಾವ ಬಾಸ್ ಅಂದ್ರು ಎಲ್ರಿಗೂ ಗೌರವಿಸ್ತೀನಿ. ನೀನಣ್ಣ ನಿನ್ ದುಡಿಮೆಲಿ ನೋಡ್ತೀಯ, ಹೇಳದ್ನಲ್ಲ ಅವ್ರ ಬಾಸ್.
ಅರೆ ಸರ್ ಎಲ್ಲ ಬಾಸ್ ನಿಮ್ ಬಾಯಿಂದ ದರ್ಶನ್ D boss ಅಂದ್ರೆ ಇನ್ನೂ ಖುಷಿ.
ನಾನು ಮೀನಾ ತೂಗುದೀಪ್ ಶ್ರೀನಿವಾಸ್ ಒಂದ್ ನಿಮಿಷ, ಮೀನಾ ತೂಗುದೀಪ್ ಶ್ರೀನಿವಾಸ್ ಅಭಿಮಾನಿ, ತೂಗುದೀಪ್ ಶ್ರೀನಿವಾಸ್ ಭಕ್ತ, ದಿನಕರ್ ನಾನು ತುಂಬಾ ಪ್ರೀತಿಸೋ ವ್ಯಕ್ತಿ, ದರ್ಶನ್ ಸರ್ ನನ್ನ ಹೆಮ್ಮೆಯ ವ್ಯಕ್ತಿ.
ಏನ್ ದರ್ಶನ್? ಹಾ ಹಾ
ಸರಿನಾ?
ಏಯ್ ಸಾಕ್ ಬಿಡ್ರಿ, D boss ಅಂದ್ರೆ ಬಿಡ್ರಿ ಖುಷಿ ಇಲ್ಲ ನಮಗ್ ಖುಷಿ.
ಅರ್ಥ ಆಯ್ತಾ? ನೀವು ಬಲವಂತ ಮಾಡಬಾರ್ದು, ಪ್ರೀತಿಯಿಂದ ಕೇಳಿದ್ರೆ ಹೇಳ್ತೀನಿ.
ನೀವು D boss ಅಂದ್ರೆ ನನಗ್ ಖುಷಿ.
ಒಂದ್ ನಿಮಿಷ, ನನಗೆ ಇವ್ರ ಬಾಸ್, ಇವ್ರ ಬಾಸ್, ಈ ಅಣ್ಣ ನನಗೆ, ಒಂದ್ ನಿಮಿಷ, ಈ ಅಣ್ಣ ನನಗ್ ಬಾಸ್, ಈ ಅಣ್ಣ ನನಗ್ ಬಾಸ್, ಇವ್ರ ಸಿನಿಮಾ ನೋಡಿದ್ರೆ ನನ್ನ ಬಾಸ್, ಇವ್ರ ಮನೆಗೆ ಹೋಗಿ ಹೆಂಡತಿ ಟಿವಿ ಹಾಕಿದ್ರೆ ಪ್ರಥಮ ಇವ್ರ ಬಾಸ್, ಇವ್ರ ವೈಫ್ ನನಗ್ ಬಾಸ್, ಬೇರೆ ಯಾರು ಅಲ್ಲ.
ಅವ್ರ ಕಳೆನೇ ಬಂದ್ಬಿಡ್ತು, ಕಳೆ ಬಂದ್ಬಿಡ್ತದೆ ಡಿ ಬಾಸ್ ಅಂದಿದ ತಕ್ಷಣ. ಕರೆಕ್ಟ್ ಸರ್, ಇಲ್ಲ ಅಂತ ಹೇಳ್ತೀನಿ. ಅರೆ ನಾವೆಲ್ಲ ಬಂದು ನಿಮ್ ಫಿಲಮ್ ನೋಡೋ ನೀವು ಅಂತಲ್ಲ, ಅದಕ್ಕೆ ನಾವೆಲ್ಲ ಬಂದು ನಿಮ್ ಫಿಲಮ್ ನೋಡ್ತೀವಿ.
ನೀವೆಲ್ಲರೂ
D boss ಅಷ್ಟೇ.
ತಮ್ಮನನ್ ಬಿಟ್ಬಿಡಿ, ಬಿಟ್ಬಿಡಿ, ಹಿಡ್ಕೊಳ್ಳಿ, ಪ್ರಥಮನ್ ಬಿಟ್ಬಿಡಿ, ತಮ್ಮನ್ನ ಹಿಡ್ಕೊಳ್ಳಿ.
ಇಲ್ಲ ನಿಮ್ಗೆ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಿಮ್ಗೆ ಕೊಟ್ಬಿಡೋಣ ರಾಯಭಾರಿ.
ಹ್ಞೂ ಅಣ್ಣ, ಕೊಡ್ಸಣ್ಣ ಮೊಕ ಡೈ ಅಣ್ಣ.
ಹಾ ನಿಮ್ಗೆ ಕೊಟ್ಬಿಡೋಣ, ಉಚಿತವಾಗಿ ಮಾಡ್ತೀವ. 6 ಕೋಟಿ ಮಿಕ್ತೈತೆ ನಮ್ಮ ಕರ್ನಾಟಕಕ್ಕೆ.
ಉಚಿತವಾಗಿ ಯಾಕೆ ಮಾಡ್ಲಿ? ಅವಳು ತಮ್ಮನ್ನ ಆರು ಕೊಡ್ತಾ ನಂಗೆ ಮೂರಾದ್ರೂ ಕೊಡ್ಸು ಅಣ್ಣ.
ಹಾ ಬೇಡ, ಇಲ್ಲಿ ಇಲ್ಲಿ ಋಣ ಐತೆ, ಅದಕ್ಕೆ ಅವ್ಳು ಭಾಳ ತರೋದು.
ನಿಮ್ ಕೈಲಿ ತಾಕತ್ ಅಣ್ಣ. ಒಂದ್ ನಿಮಿಷ ಅಣ್ಣ, ತಮ್ಮನ್ನಂಗೆ ಆರು ಕೊಡ್ಸಲ್ಲ, ನಂಗೆ ಮೂರು ಕೊಡ್ಸ್ಬಿಟ್ಟು ಕರೆಯಣ ಬರ್ತೀನಿ. ನಿಮ್ ಮೂರು ಕೊಡ್ಸೆ ಫ್ರೀಯಾಗಿ ಬಂದ್ಬಿಟ್ರೆ ಯಾಕೆ ಬರ್ಲಿ, ಯಾಕೆ ಬರ್ಲಿ? Who are you? ಯಾರು ಕೇಳಕ್ಕೆ? ಏನು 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 ಏನು? ತಮ್ಮನ್ನಂಗೆ ಆರು ಕೊಡಕ್ಕೈತೆ, ನಿಮ್ಗೆ ಮೂರು ಕೊಡಕ್.
ಫ್ರೀಯಾಗಿ ಮಾಡಿ ಸರ್, ಕರ್ನಾಟಕದ ಎಲ್ಲ ಜನ.
ನಾನು ಹೆಸರಿಗಷ್ಟೇ ಒಳ್ಳೆ ಹುಡುಗ, ಹುಟ್ಟು ರೌಡಿ.
ಸರ್ ಜನ ಇರ್ಬೇಕು ಸರ್, ನೀವೇ ಹೇಳ್ಬಾರ್ದು ರೌಡಿ ಅಂದ್ಬಿಟ್ಟು.
ಬನ್ನಿ
ಸರ್ ಆಗೋಯ್ತು, ನಾನು ಹೇಳ್ಬಿಟ್ಟು.
ಅಣ್ಣ. ಇನ್ 2 ಇಂಚ್ ಗಡ್ಡ ಬೆಳೆದ್ರೆ KGF Part 3 villain ಅಣ್ಣನೇ. ಇನ್ 4 ಇಂಚ್ ಗಡ್ಡ ಬೆಳೆದ್ರೆ ಅಣ್ಣ 2 ರೌಂಡ್ ಹಿಂಗ್ ಹೋಗಿ ಬಂದ್ಬಿಟ್ರೆ ಸಾಕು.
ಅಣ್ಣ ಪ್ರಥಮಣ ಪ್ರಥಮಣ ಇಲ್ಲ ಇಲ್ಲ ನೋಡ್ಬೇಕು.
ಬರ್ತೀನಿ. ತಮ್ಮನ್ನ ಹಿಡ್ಕೊ, ನನ್ನ ಬಿಟ್ಬಿಡು. ತಮ್ಮನ್ನ ಹಿಡ್ಕೊ, ನನ್ನ ಬಿಟ್ಬಿಡು. ಮೈಸೂರು ಸೈಡಲ್ಲಿ ಹಿಡ್ಕೊ, ನನ್ ಬಿಟ್ಬಿಡು. ಅರುಣ್ ಹಿಡ್ಕೊ, ನನ್ ಬಿಟ್ಬಿಡು.
ಜೈ D boss.